ಇಂದು ಎಡಚುಗೈಯ ಮಹತ್ವದ ಬಗ್ಗೆ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ನಮ್ಮ ಸರ್ಕಾರಿ ಪ್ರೌಢಶಾಲೆ ಅಡಿಕೆಯಲ್ಲಿ ಓದುತ್ತಿರುವಂತ ಒಬ್ಬ ವಿದ್ಯಾರ್ಥಿ ಬಗ್ಗೆ ಅವಳು ಎಡಗೈಯನ್ನು ಬ ಬಳಸಿ ಬರೆಯುವ ಕಾರಣ ಅವಳ ಒಂದು ಮಾಹಿತಿಯನ್ನು ಕೇಳೋಣ ಬನ್ನಿ. ನಮಸ್ಕಾರಮ್ಮ, ನಿನ್ನ ಹೆಸರು?
ಕುಸುಮ.
ಜೋರಾಗಿ ಹೇಳ್ಬೇಕು.
ಕುಸುಮ.
ಯಾವ ಊರು?
ಗೂಡಾರಿ.
ಉಡ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ?
ಏಳು ಜನ.
ಯಾರ್ಯಾರು ಏನೇನ್ ಮಾಡ್ತಾರ, ಏನೇನ್ ಹೇಳು, ಅವ್ರ ಹೆಸರು ಹೇಳು.
ನಮ್ಮ ಪಪ್ಪ ಮನೆ ಕೆಲಸ ಮಾಡ್ತಾರೆ, ನಮ್ಮ ಮಮ್ಮಿ ಬಾಂಡೆ ಕೆಲಸ ಮಾಡ್ತಾರೆ, ನಮ್ಮ ಇಬ್ಬರು ತಂಗಿದವರು ಶಾಲೆಗೆ ಹೋಗ್ತಾರೆ, ಇಬ್ಬರು ತಮ್ಮದವ್ರು ಶಾಲೆಗೆ ಹೋಗ್ತಾರೆ.
ಹ್ಮ್ ಈಗ ನೀ ಎಷ್ಟನೇ ಕ್ಲಾಸ್ ಓದ್ಲಕತ್ತೀವಿ?
ಎಂಟನೇ ತರಗತಿ.
ಎಂಟನೇ ತರಗತಿ ಒಳಗೆ ಹೋಗ್. ಅಮ್ಮ, ನೀನು ಎಡಗೈಲಿಂದ ಬರಿತಿದ್ಯಾ ಅಂತ ಕೇಳ್ದ, ಯಾವಾಗ್ಲಿಂದ ಶುರು ಮಾಡಿದ ಎಡಗೈ ಬರೆಯೋದು?
ಸಣ್ಣವಿದ್ದಾಗ.
ಹ್ಮ್ ಏನೇನ್ ಕೆಲಸ ಮಾಡ್ತಿ ಎಡಗೈಲಿಂದ?
ಬಾಂಡೆ ಉಜ್ಜೋದು ಮೇಡಮ್, ಬಟ್ಟೆ ಒಗೆಯೋದು, ಕಸ ಬಳಿಯೋದು.
ಹ್ಮ್ ಈಗ ನೀ ಎಡಗೈಲಿಂದ ಬಳಸುವಾಗ ನಿಂಗೆ ಯಾರಾದ್ರೂ ಏನಾದ್ರೂ ಅಂದಾರ?
ಅಂದರೆ ಎಡಗೈಲಿ ಎದಕ್ಕೆ ಬರೀತಾರೆ, ಬಲಗೈ ಸಣ್ಣವಿದ್ದಾಗ ಎಡಗೈ ಅದ, ಅದಕ್ಕೆ ಎಡಗೈಲಿ ಮಾಡ್ತಾರೆ.
ಏನಂತಾರ? ಈಗ ಎಡಗೈಲಿಂದ ಅಕ್ಷರ ಬರೀತಿದಲ್ಲ, ದುಂಡವ ದುಂಡವ ಅಂತ ಅಂತಾರ ಫ್ರೆಂಡ್ಸ್ ಎಲ್ಲ.
ಹಾಂ. ಅಂದ್ರೆ
ನೀ ಬರ್ಯಾಕ ನೋಡಿದ್ರು ಅವ್ರ ಏನಂತಾರ?
ದುಂಡಾಗ.
ದುಂಡವ ಅಂತ. ನಿನ್ಗದು ಬಿಡ್ಲಾಕ್ ಬರಲ್ಲ ಯಾಕ?
ಇದು ಅದು ರೂಢಿ ಬಿದ್ದದ್ರಿ ಮೇಡಮ್.
ಈಗ ಬೇರೆಲ್ಲೆಲ್ಲ ಬಲಗೈಲಿ ಬರಿತಿರ್ತಾರಲ್ಲ, ಅದು ನೋಡ್ದಾಗ ಏನ್ ಅನಿಸ್ತದ ನಿನ್ಗೆ?
ಅವ್ರದ್ದು ಎಡಗೈಲಿ ಬಲಗೈಲಿಂದ ಬರೆಯೋದಾಗಲ್ಲ ರೀ, ಅದು ಅದಕ್ಕೆ ಎಡಗೈಲಿ.
ಅವರಿಗೆ ಎಡಗೈಲಿಂದ ಬರಿಲಕ್ ಆಗಲ್ಲ, ಅದಕ್ಕೆ ಅವ್ರು ಬಲಗೈಲೇ ಬರೀತಾರ. ನಿನಗ ಬಲಗೈಲಿಂದ ಬರೀಲಕ್ ಆಗಲ್ಲ, ಅದಕ್ಕೆ ನೀ ಎಡಗೈಲಿಂದನೇ ಬರಿತೀವಿ.
ಎಡಗೈ.
ಅದು ನಿಂದು ಬಾಲ್ಯದಿಂದ ನಿಮ್ ಮಾಡ್ಕೊತ ಬಂದಿದ್ದು. ಹಾ, ಅದಕ್ಕೆ ಅಮ್ಮ ನಾನು ಏನ್ ಮಾಡ್ಲಕತ್ತೀನಿ ಉಷಾ ಅಂತ, ಈಗ ಇಂಥ ಜನ ಸ್ವಲ್ಪ ಜನ ಅದಾರ ಶಾಲೆಯಲ್ಲಿ, ಮನೆಯಲ್ಲಿ, ಎಲ್ಲರದು ಮಾಹಿತಿ ಸಂಗ್ರಹಣ ಮಾಡಿ ನಾನು ಎಡಚುಗೈ ಬಳಸುವವರು ಅಂತ ಹೇಳಿ ಒಂದಿಷ್ಟು ಮಾಹಿತಿ ಸಂಗ್ರಹಿಸ್ತಿದ್ದೀನಿ. ಏನಿಲ್ಲ, ನಿನಗೆ ಯಾವ ಕೈಲಿ ಅನುಕೂಲ ಆಗ್ತದ ಅದ್ರಲ್ಲಿಂದ ಬರಿ. ಆಮೇಲೆ ಯಾರಾದ್ರೂ ನಂಗೆ ಏನಾರ ಅಂತಾರಂತ ಬಿಡ್ಲಕ್ ಹೋಗ್ಬೇಡ. ಹಾ, ನೀನ್ ಯಾವ ಕೈಲಿ ಕೆಲಸ ಮಾಡ್ತಿದ್ದಿ ಆ ಕೈಲೇನೆ ಮಾಡು. ಊಟ
ಊಟ
ಬಲಗೈಲೆ, ಅದು ಯಾರು ಬಿಡಿಸ್ಯಾರ? ನೀನೇ, ನಿನ್ನಿಂದಾನೇ ಬಲಗೈಲೇ ಊಟ ಮಾಡಕ್ ಶುರು ಮಾಡಿದ್ವಿ. ಹಾ, ಎಡಗೈ ಬಲಗೈ ಅಂತೇನಿಲ್ಲ, ಒಬ್ಬ ಮನುಷ್ಯನಿಗೆ ಎರಡು ಕೈ ಇರ್ತಾವ, ಅವು ಬಹಳ ಮುಖ್ಯ ಇರ್ತಾವ. ನಾವು ಯಾವ ರೀತಿ ಕೈಯನ್ನು ಬಳಸ್ಕೊತ ಹೋಗ್ತೀವಿ ಆ ಕೈ ಮುಂದೆ ಬರ್ತದ. ಉದಾಹರಣೆ, ನಾನು ಎಡಗೈಲೇನೆ ಎಲ್ಲಾ ಕೆಲಸ ಮಾಡ್ತೀನಿ, ಎಡಗೈಲೇನೆ ಬರಿತೀನಿ. ಅದನ್ನೇ ನೋಡಿದಾಗ ಎಷ್ಟೋ ಜನ ಅಂತಾರ, ಯಾಕ್ರಿ ಮಿಸ್ ಎಡಗೈಲೇ ಬರೀತೀರಿ ಅಂತ. ಅದಕ್ಕಾಗಿ ನಾನು ಅದ್ರ ಬಗ್ಗೆ ತಿಳಿಲಕ್ಕ ಅಂತೇಳಿ ಇದೊಂದು ನನ್ನ ಕಾರ್ಯಕ್ರಮ ಮಾಡ್ಲಕತ್ತಿದ್ದು. ನೀನು ನಿನ್ನ ಒಂದು ಸಮಯ ಕೊಟ್ಟು ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು.